ನಮಸ್ಕಾರ ವೀಕ್ಷಕರೇ, ಬಿಜೆಪಿ ಚಾಣಾಕ್ಷ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ದೇಶದ ಜನತೆಗೆ ಒಂದು ಮಹತ್ವದ ಕರೆಯನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಮುಂದಿನ ಪೀಳಿಗೆಯನ್ನ ಗಮನದಲ್ಲಿ ಇಟ್ಕೊಂಡು ಮಕ್ಕಳಿಗೆ ಮಾತೃಭಾಷೆಯನ್ನ ಕಲಿಸಿ ಅಂತ ಎಲ್ಲಾ ತಾಯಂದಿರ ಬಳಿಯಲ್ಲೂ ಮನವಿ ಮಾಡಿದ್ದಾರೆ. ಭಾಷೆ ವಿಚಾರದಲ್ಲಿ ಆಲ್ರೆಡಿ ಬಿಜೆಪಿ ಮೇಲೆ ಒಂದು ದೃಷ್ಟಿಕೋನ ಇದೆ. ಹಿಂದಿಗೆ ಆದ್ಯತೆ ಕೊಡ್ತಾರೆ ಅನ್ನೋ ಆರೋಪಗಳು ಆಗಾಗ ಮುನ್ನೆಲೆಗೆ ಬರ್ತಾ ಇರುತ್ತವೆ. ಈ ಹೊತ್ತಲ್ಲಿ ಅಮಿತ್ ಶಾ ಹೇಳಿಕೆ ಈ ಪರದೆಯಿಂದ ಹೊರಬರೋ ಪ್ರಯತ್ನನ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಆದ್ರೆ ಇದೆಲ್ಲವನ್ನ ಮೀರಿದ ಲೆಕ್ಕಾಚಾರ ಕೂಡ ಈ ಕರೆಯ ಹಿಂದೆ ಇದೆ ಅನ್ನೋದು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಇನ್ನೊಂದೆಡೆ ಬಿಜೆಪಿ ನೂತನ ರಾಷ್ಟ್ರೀಯ ಅಧ್ಯಕ್ಷ ನಿತಿನ್ ನಬೀನ್ ನೇತೃತ್ವದಲ್ಲಿ ಹೊಸ ತಂಡವೊಂದು ರಚನೆ ಆಗ್ತಾ ಇದೆ. ಬಿಜೆಪಿ ಜನರಲ್ ಸೆಕ್ರೆಟರಿ ನೇಮಕದಲ್ಲಿ ಅಣ್ಣಾಮಲೈ ಹೆಸರು ಓಡಾಡ್ತಾ ಇರೋದು ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಜೆಪಿ ದಕ್ಷಿಣ ಭಾರತದ ವಿರೋಧಿ, ಹಿಂದಿ ಹೇರಿಕೆ ಮಾಡ್ತಾ ಇದ್ದಾರೆ, ದಕ್ಷಿಣದ ಭಾಷೆಗಳೆಲ್ಲ ನಾಮಾವಶೇಷ ಆಗಿಬಿಡುತ್ತೆ, ಬಿಜೆಪಿಯನ್ನ ರಾಜ್ಯದ ಒಳಗೆ ಬಿಟ್ಟುಕೊಂಡ್ರೆ ಪ್ರಾದೇಶಿಕ ಭಾಷೆಯನ್ನೇ ಇಲ್ಲ ಮಾಡ್ತಾರೆ ಅನ್ನೋ ಆರೋಪಗಳು ಇಂದು ನಿನ್ನೆಯದಲ್ಲ. ಆದ್ರೆ ಸರಿಯಾಗಿ ಇತಿಹಾಸದ ಪುಟಗಳನ್ನ ಗಮನಿಸ್ತಾ ಹೋದ್ರೆ ಹಿಂದಿ ಹೇರಿಕೆ ಅನ್ನೋ ಪರಿಕಲ್ಪನೆ ಬಂದಿದ್ದು ಎಲ್ಲಿಂದ, ಯಾರು ಅದಕ್ಕೆ ಪ್ರೋತ್ಸಾಹವನ್ನ ಕೊಟ್ರು, ಕಡ್ಡಾಯವಾಗಿ ಹಿಂದಿಯನ್ನ ರಾಜ್ಯಗಳಿಗೆ ತಂದಿದ್ದು ಯಾರು ಅನ್ನೋದಕ್ಕೆ ಸ್ಪಷ್ಟ ಉತ್ತರ ಸಿಗ್ತಾ ಹೋಗುತ್ತೆ. ಇತ್ತೀಚೆಗಷ್ಟೇ ಬಿಡುಗಡೆಯಾದ ಪರಾಸಕ್ತಿ ಅನ್ನೋ ಸಿನಿಮಾದಲ್ಲೂ ಕೂಡ ಅದನ್ನ ನೀಟಾಗಿ ತೋರಿಸಿದ್ದಾರೆ. ಹಿಂದಿ ಹೇರಿದ್ದು ಕಾಂಗ್ರೆಸ್ ಆದ್ರೂ ಆ ಛಾಯೆ ಗಾಢವಾಗಿರೋದು ಮಾತ್ರ ಬಿಜೆಪಿ ಮೇಲೆ. ಈ ಸಂದರ್ಭದಲ್ಲಿ ಅಮಿತ್ ಶಾ ಸಮಾವೇಶವೊಂದರಲ್ಲಿ ಮಾತೃಭಾಷೆಗಳ ಕುರಿತಂತೆ ಮಾತನಾಡ್ತಾರೆ. ಪ್ರತಿಯೊಬ್ಬ ತಾಯಿಯು ನಿಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಮಾತೃಭಾಷೆಯನ್ನ ಕಲಿಸಿ, ಮಾತೃಭಾಷೆಯಿಂದ ಮಕ್ಕಳನ್ನ ವಂಚಿತರನ್ನಾಗಿ ಮಾಡಬೇಡಿ ಅನ್ನೋ ಕರೆ ಕೊಟ್ಟಿದ್ದಾರೆ. ಇಡೀ ದೇಶದ ಜನತೆಯಲ್ಲಿ ನಾನು ಒಂದು ವಿಚಾರವನ್ನ ಕೇಳಿಕೊಳ್ತೀನಿ. ನಿಮ್ಮ ಮಕ್ಕಳನ್ನ ಯಾವುದೇ ಭಾಷೆಯ ಮಾಧ್ಯಮದಲ್ಲಿ ಓದಿಸಿ ಸಮಸ್ಯೆ ಇಲ್ಲ, ಆದ್ರೆ ಮನೆಯಲ್ಲಿ ಮಾತ್ರ ನಿಮ್ಮ ನಿಮ್ಮ ಮಾತೃಭಾಷೆಯಲ್ಲೇ ಮಕ್ಕಳನ್ನ ಮಾತನಾಡಿಸಿ. ಒಂದು ವೇಳೆ ನಿಮ್ಮ ಮಗು ಮಾತೃಭಾಷೆಯಿಂದ ವಂಚಿತ ಆಯ್ತು ಅಂದ್ರೆ ಕೇವಲ ಭಾಷೆಯಿಂದ ಮಾತ್ರವಲ್ಲ, ಮಾತೃಭಾಷೆಯ ಸಾಹಿತ್ಯದಿಂದ ಆ ಮಗು ವಂಚಿತವಾದಂತಾಗುತ್ತೆ. ನಿಮ್ಮ ಭಾಷೆಯ ಕವಿತೆಗಳಿಂದ ವಂಚಿತವಾಗುತ್ತೆ, ಮಾತೃಭಾಷೆಯ ಸುಭಾಷಿತಗಳಿಂದ ವಂಚಿತವಾದಂತಾಗುತ್ತೆ. ನಿಮ್ಮ ನಿಮ್ಮ ಪ್ರದೇಶಗಳ ಇತಿಹಾಸವೇ ಆ ಮಗುವಿಗೆ ತಿಳಿಯದೆ ಹೋಗುತ್ತೆ. ಹಾಗೆ ಹಂತ ಹಂತವಾಗಿ ನಮ್ಮ ಸಂಸ್ಕೃತಿಯಿಂದಲೇ ಆ ಮಗು ದೂರವಾಗ್ತಾ ಹೋಗುತ್ತೆ. ಮಕ್ಕಳನ್ನ ನಮ್ಮ ಸಂಸ್ಕೃತಿಯ ಜೊತೆಗೆ ಜೋಡಿಸೋ ಕೆಲಸ ಆಗ್ಲೇಬೇಕು. ಆದ್ರಿಂದ ನಾನು ಎಲ್ಲಾ ತಂದೆ ತಾಯಂದಿರಲ್ಲೂ ವಿನಂತಿ ಮಾಡ್ತೀನಿ, ನಿಮ್ಮ ಮನೆಯಲ್ಲಿ ಮಕ್ಕಳ ಜೊತೆಗೆ ಮಾತೃಭಾಷೆಯಲ್ಲೇ ಮಾತಾಡಿ, ಮಾತೃಭಾಷೆಯನ್ನ ಬರೆಯುವುದು ಓದುವುದನ್ನ ತಪ್ಪದೆ ಕಲಿಸಿ ಅಂತ ಹೇಳಿದ್ದಾರೆ. ಇದು ಹಲವು ರೀತಿಯ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಹಾಗಿದ್ರೆ ಭಾಷಾ ವಿರೋಧಿ ಛಾಯೆಯಿಂದ ಹೊರಬರೋದಕ್ಕೆ ಈ ಮಾತನ್ನ ಹೇಳಿದ್ರ ಅಂತ ಕೇಳಿದ್ರೆ ಅಲ್ಲ ಅನ್ನೋದಕ್ಕೆ ಸಾಕ್ಷಿಗಳಿವೆ. ವಾಸ್ತವ ಏನಂದ್ರೆ ಮೋದಿ ಆಡಳಿತದಲ್ಲಿ ಹಿಂದಿ ಹೇರಿಕೆ ಕೆಲಸ ಆಗಿಲ್ಲ ಅನ್ನೋದನ್ನ ದಾಖಲೆಗಳು ಹೇಳುತ್ತವೆ. ಯಾಕಂದ್ರೆ ತ್ರಿಭಾಷಾ ಸೂತ್ರದ ಅಡಿಯಲ್ಲಿ ಮಾತೃಭಾಷೆ ಹಾಗೂ ಇಂಗ್ಲಿಷ್ ಆದ್ಯತೆಯಾಗಿದ್ರೆ ಮೂರನೇ ಭಾಷೆಯನ್ನ ಆಯ್ಕೆ ಮಾಡೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಎಲ್ಲೂ ಕೂಡ ಹಿಂದಿಯನ್ನ ಕಲಿಯಲೇಬೇಕು, ಹಿಂದಿ ಕಲಿಯದೇ ಇದ್ರೆ ಶಾಲೆಗೆ ಸೇರಿಸ್ಬಿಡಿ ಅನ್ನೋ ರೀತಿಯ ಹುಚ್ಚು ಆದೇಶಗಳನ್ನ ಎಲ್ಲೂ ಮಾಡಿಲ್ಲ.
ಆದ್ರೂ ಕೂಡ ತಮಿಳುನಾಡು ಸೇರಿ ಹಲವು ಕಡೆಗಳಲ್ಲಿ ಹಿಂದಿ ಹೇರಿಕೆ ಅನ್ನೋದನ್ನ ದೊಡ್ಡ ಮಟ್ಟದಲ್ಲಿ ಬಿಂಬಿಸೋ ಕೆಲಸ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಆಗಾಗ ಈ ಆರೋಪ ಬರ್ತಾ ಇರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಬಿಜೆಪಿ ಹಿಂದಿ ಹೇರಿಕೆ ಮಾಡೋದಿಲ್ಲ. ಒಂದು ವೇಳೆ ಮುಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಅವರು ಹಿಂದಿ ಹೇರಿಕೆ ಮಾಡಿದ್ರು ಅದರಿಂದ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳೋದು ಬಿಜೆಪಿಗೆ ಹೊರತು ಕಾಂಗ್ರೆಸ್ಗೆ ಅಲ್ಲ. ಆಶ್ಚರ್ಯವಾದ್ರೂ ಇದು ಸತ್ಯ ಅನ್ನೋದಕ್ಕೆ ಅಮಿತ್ ಶಾ ಮಾತುಗಳೇ ಸಾಕ್ಷಿ ಆಗ್ತಾ ಇದೆ. ಹೌದು, ಬಿಜೆಪಿ ಕಡೆಗೆ ಇವತ್ತು ದೊಡ್ಡ ಮಟ್ಟದಲ್ಲಿ ಜನರ ಕಡೆಯಿಂದ ಬೆಂಬಲ ಇದೆ ಅಂದ್ರೆ ಅದಕ್ಕೆ ಒಂದಷ್ಟು ನಿರ್ದಿಷ್ಟ ಕಾರಣಗಳಿವೆ. ಮೊದಲನೆಯದು ರಾಷ್ಟ್ರೀಯವಾದ, ಹಿಂದುತ್ವ ಹಾಗೂ ಕಾಂಗ್ರೆಸ್ ಕೈಗೆ ಅಧಿಕಾರ ಸಿಕ್ಕರೆ ನಮ್ಮ ಸಂಸ್ಕೃತಿಯನ್ನ ಉಳಿಸೋದಿಲ್ಲ ಅನ್ನೋ ಜನರ ಭರವಸೆ. ಒಂದು ವೇಳೆ ಹಿಂದಿ ಹೇರಿಕೆ ಮಾಡಿ ಎಲ್ಲಾ ರಾಜ್ಯದ ಜನರು ಮಾತೃಭಾಷೆಗಳನ್ನ ಮರೆತು ಬಿಟ್ರು ಅಂದ್ರೆ ಮುಂದಿನ ಪೀಳಿಗೆಗೆ ತಮ್ಮ ಊರು ಅಥವಾ ಪ್ರದೇಶದ ಮೇಲಿನ ಭಾವನಾತ್ಮಕ ಸಂಬಂಧವೇ ಕಟ್ಟಾಗಿ ಬಿಡುತ್ತೆ. ತಾವು ಹುಟ್ಟಿದ ಊರಿನ ಇತಿಹಾಸದ ಬಗ್ಗೆ ಆಸಕ್ತಿಯೇ ಹೊರಟು ಹೋಗುತ್ತೆ. ತಾವಿದ್ದ ಊರಿಗೆ ಯಾಕೆ ಆ ಹೆಸರು ಬಂತು, ಆ ಹೆಸರಿಗೆ ಅರ್ಥ ಏನು, ಅದು ಯಾವ ಭಾಷೆಯ ಹೆಸರು, ಇದ್ಯಾವುದೂ ಕೂಡ ತಿಳಿಯೋದಿಲ್ಲ. ಹಾಗೆ ತಿಳಿದುಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅಂದಾಗ ಇದೆಲ್ಲವೂ ಬೇಡದ ವಿಚಾರ ಅನ್ನೋ ಮನಸ್ಥಿತಿ ಬಂದು ಬಿಡುತ್ತೆ. ಹೇಗೆ ಇವತ್ತು ಭಾರತದಲ್ಲೇ ಹುಟ್ಟಿ ಭಾರತದಲ್ಲೇ ಬೆಳೆದು ಭಾರತದಲ್ಲೇ ಅನ್ನ ತಿನ್ನುತ್ತಿರೋ ಕೆಲವರು ಭಾರತಕ್ಕೆ ಮಸಿ ಬಳಿಯೋದಕ್ಕೆ ಸದಾ ಕಾಯ್ತಾ ಇರ್ತಾರೋ, ಭಾರತಕ್ಕೆ ಕೇಡು ಬಯಸಿ ವಿಕೃತ ಆನಂದವನ್ನ ಪಡಿತಾ ಇರ್ತಾರೋ, ಅವರಂತೆಯೇ ಪ್ರಾದೇಶಿಕತೆ ಮೇಲಿನ ಭಾವನೆಯನ್ನ ಮುಂದಿನ ಪೀಳಿಗೆ ಕಳೆದುಕೊಳ್ಳುತ್ತೆ. ಅಲ್ಲದೆ ಒಂದು ವೇಳೆ ಎಲ್ಲರೂ ಒಂದೇ ಭಾಷೆ ಒಂದೇ ರೀತಿ ನೀತಿಯನ್ನ ಅನುಸರಿಸ್ತಾರೆ ಅಂತ ಅಂದ್ಕೊಳ್ಳಿ, ಇಂಥ ಸಂದರ್ಭದಲ್ಲಿ ಜನರ ದಿಕ್ಕು ತಪ್ಪಿಸೋದು ಬಹಳ ಈಸಿ ಆಗಿ ಬಿಡುತ್ತೆ. ಯಾವ್ದಾದ್ರೂ ಒಂದು ಹಂತದಲ್ಲಿ ಒಂದು ಪೀಳಿಗೆಯ ಆಲೋಚನೆಗಳು ದೇಶದ ವಿರುದ್ಧ ತಿರುಗಿ ಬಿಡ್ತು ಅಂದ್ರೆ ಆ ಆಂಟಿ ಇಂಡಿಯನ್ ಟ್ರೆಂಡ್ ಬದಲಾಗೋದಕ್ಕೆ ಇನ್ನೆಷ್ಟೋ ದಶಕಗಳೇ ಬೇಕಾಗುತ್ತೆ. ಅಷ್ಟರಲ್ಲಿ ದೇಶದ ಪರಿಸ್ಥಿತಿ ಅಧೋಗತಿಯಾದ್ರೂ ಅಚ್ಚರಿ ಇಲ್ಲ. ಆದ್ರಿಂದ ವಿವಿಧತೆ ಅನ್ನೋದು ಭಾರತದಂತ ದೇಶದಲ್ಲಿ ಬಹಳ ಮುಖ್ಯವಾದ ಅಂಶ. ಅದೇ ನಮ್ಮ ದೇಶದ ಅಸಲಿ ಶಕ್ತಿ ಅಂದ್ರೂ ತಪ್ಪಿಲ್ಲ ಅನ್ನೋದು ವಾಸ್ತವ. ಆದ್ರಿಂದ ಪ್ರಾದೇಶಿಕತೆ, ಸಂಸ್ಕೃತಿ ಉಳಿಯಬೇಕು ಅಂದ್ರೆ ಮಾತೃಭಾಷೆಯ ಪಾತ್ರ ಅದರಲ್ಲಿ ದೊಡ್ಡದಿದೆ ಅನ್ನೋದು ಕೂಡ ವಾಸ್ತವ. ಏನು ಸಂಸ್ಕೃತಿ, ದೇಶ ಇದೆಲ್ಲದರಿಂದ ಆಚೆಗೆ ಈ ಮಾತೃಭಾಷೆ ಯಾಕೆ ಪ್ರಮುಖವಾಗುತ್ತೆ ಅನ್ನೋದನ್ನ ನೋಡಿದ್ರೆ, ನಮ್ಮ ಮನೆಗಳಲ್ಲಿ ಹೊಸ ಮಗು ಜನಿಸಿದ್ರೆ ಆ ಮಗುವಿಗೆ ಮಾತೃಭಾಷೆಯನ್ನ ಬಿಟ್ಟು ಬೇರೆ ಭಾಷೆಯನ್ನ ಮೊದಲಿಗೆ ಕಲಿಸೋದಿಲ್ಲ. ಮೊದಲ ಐದರಿಂದ ಎಂಟು ವರ್ಷಗಳ ತನಕ ಆ ಮಗು ತನ್ನ ಮಾತೃಭಾಷೆಯನ್ನ ಗಟ್ಟಿಯಾಗಿ ಅಳವಡಿಸಿಕೊಂಡು ಬಿಡುತ್ತೆ. ಆ ಮಗುವಿನ ಮಾತು, ಬರವಣಿಗೆ ಅಷ್ಟೇ ಯಾಕೆ, ಆ ಮಗುವಿನ ಎಲ್ಲಾ ಆಲೋಚನೆಗಳು ಕೂಡ ಅದೇ ಭಾಷೆಯಲ್ಲಿ ಬರುತ್ತೆ. ಯಾವುದೇ ಮಗುವಿಗೆ ಯಾವ್ದಾದ್ರೂ ವಿಚಾರಗಳನ್ನ ತನ್ನ ಭಾಷೆಯಲ್ಲೇ ಅರ್ಥ ಆಯ್ತು ಅಂದ್ರೆ ಅದು ಬಹಳ ಬೇಗ ಗಟ್ಟಿಯಾಗಿ ಬಿಡುತ್ತೆ. ಒಂದು ಹಂತದ ವಿದ್ಯಾಭ್ಯಾಸದ ನಂತರ ಇತರೆ ಭಾಷೆಗಳ ಮೇಲೂ ಗಮನ ಹರಿಸಿದ್ರೆ ಆಗ ಮೆಲ್ಲಗೆ ಬೇರೆ ಭಾಷೆಗಳನ್ನು ನಿರ್ವಹಿಸುವ ಹಂತಕ್ಕೆ ಆ ಮಗುವಿನ ಬುದ್ಧಿಮಟ್ಟ ಬೆಳವಣಿಗೆ ಕಂಡಿರುತ್ತೆ. ಅದೇ ಚಿಕ್ಕ ವಯಸ್ಸಲ್ಲಿ ಮಾತೃಭಾಷೆ ಬಿಟ್ಟು ಸಂಪೂರ್ಣ ಇಂಗ್ಲಿಷ್ಮಯ ಮಾಡಿ ಸಾಲದಕ್ಕೆ ಫ್ರೆಂಚು, ಕೊರಿಯನ್ನು ಎಲ್ಲಾ ನಮ್ಮ ಮಕ್ಕಳಿಗೆ ಬರುತ್ತೆ ಅಂತ ತೋರಿಸಿಕೊಳ್ಳೋದಕ್ಕೆ ಮಕ್ಕಳಿಗೆ ಒತ್ತಡ ಹೇರಿದ್ರೆ ಕೊನೆಗೆ ಆ ಮಕ್ಕಳು ಗೊಂದಲದ ಗೂಡಾಗಿ ಬಿಡ್ತಾರೆ.
ಇನ್ನೊಂದೆಡೆ ಬಿಜೆಪಿ ನ್ಯಾಷನಲ್ ಲೆವೆಲ್ನಲ್ಲಿ ಹೊಸ ಟೀಮ್ ಒಂದನ್ನ ರಚಿಸೋದಕ್ಕೆ ಮುಂದಾಗಿದೆ. ಇತ್ತೀಚೆಗಷ್ಟೇ ಯುವ ನಾಯಕ ನಿತಿನ್ ನಬೀನ್ರನ್ನ ಪಕ್ಷದ ನೂತನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರು. ಈಗ ನಿತಿನ್ ನೇತೃತ್ವದಲ್ಲಿ ಹೊಸ ನ್ಯಾಷನಲ್ ಟೀಮ್ ಒಂದನ್ನ ರಚಿಸೋದಕ್ಕೆ ತಯಾರಿ ನಡೆದಿದೆ. ಇನ್ನು ಇದೇ ವೇಳೆ ನ್ಯಾಷನಲ್ ಜನರಲ್ ಸೆಕ್ರೆಟರಿ ನೇಮಕ ವಿಚಾರ ಕೂಡ ಮುನ್ನೆಲೆಗೆ ಬಂದಿದ್ದು, ಅಣ್ಣಾಮಲೈರನ್ನ ನ್ಯಾಷನಲ್ ಜನರಲ್ ಸೆಕ್ರೆಟರಿಯಾಗಿ ನೇಮಕ ಮಾಡ್ತಾರಾ ಅನ್ನೋ ಚರ್ಚೆ ಶುರುವಾಗಿದೆ. ಆದ್ರೆ ಇಲ್ಲಿ ಕೇವಲ ಅಣ್ಣಾಮಲೈ ಹೆಸರು ಮಾತ್ರವಲ್ಲದೆ ಸಂಬಿತ್ ಪಾತ್ರ, ರವೀಂದ್ರ ರೈನಾ, ರಾಮ್ ಮಾಧವ್ ಹಾಗೂ ಅರವಿಂದ ಮೆನನ್ ಅವರ ಹೆಸರುಗಳು ಕೂಡ ಓಡಾಡ್ತಾ ಇದೆ. ಸದ್ಯದ ಮಟ್ಟಿಗೆ ದೇಶದಲ್ಲಿ ಬಿಜೆಪಿ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ ಎನ್ನಿಸಿಕೊಂಡಿದ್ದು, ಎಲ್ಲಾ ರಾಜ್ಯ ಹಾಗೂ ಪ್ರಾಂತ್ಯಗಳನ್ನ ಸಮತೋಲನ ಮಾಡಿಕೊಂಡು ಹೆಜ್ಜೆ ಇಡೋದು ಅತ್ಯಂತ ಅವಶ್ಯಕವಾಗಿದೆ. ಅದರಿಂದ ಬೇರೆ ಬೇರೆ ರಾಜ್ಯಗಳ ಹಾಗೂ ಪ್ರಾಂತ್ಯಗಳ ನಾಯಕರನ್ನ ಆಯ್ಕೆ ಮಾಡಿ ಅದರಲ್ಲಿ ಒಬ್ಬರನ್ನ ಫೈನಲ್ ಮಾಡೋ ಸಾಧ್ಯತೆ ಇದೆ. ಅಂದಹಾಗೆ ಈ ಜನರಲ್ ಸೆಕ್ರೆಟರಿ ಪೋಸ್ಟ್ ಹೊರತಾಗಿ ಈ ಪವರ್ಫುಲ್ ಟೀಮ್ ರೆಡಿ ಮಾಡ್ತಾ ಇರೋದರ ಹಿಂದೆ ಕೂಡ ಸಾಕಷ್ಟು ಉದ್ದೇಶಗಳಿವೆ. ಈ ಟೀಮ್ಗೆ ಆಯ್ಕೆಯಾಗೋ ನಾಯಕರ ಮೇಲೆ ಅತ್ಯಂತ ದೊಡ್ಡ ಜವಾಬ್ದಾರಿ ಇರುತ್ತೆ. ಒಂದು ಕಡೆ ಎಲ್ಲಾ ದಿಕ್ಕುಗಳಿಂದ ಪಕ್ಷ ಸಂಘಟನೆ ಆಗ್ಬೇಕು. ಯಾವೆಲ್ಲ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದೇ ಇಲ್ವೋ ಅಥವಾ ಅಧಿಕಾರಕ್ಕೆ ಹತ್ತಿರದಲ್ಲಿ ಎಡವುತ್ತಿದೆಯೋ ಅಲ್ಲೆಲ್ಲಾ ಕಡೆಗಳಲ್ಲಿ ತಳಮಟ್ಟದಿಂದ ಪಕ್ಷವನ್ನ ಬಲಪಡಿಸೋ ಕೆಲಸ ಆಗ್ಬೇಕು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಜೆನ್ಜಿಗಳನ್ನ ಉಳಿಸಿಕೊಳ್ಳೋದು. ಭಾರತದಲ್ಲಿ ಗಲಭೆ ಎಬ್ಬಿಸೋದಕ್ಕೆ ರಾಹುಲ್ ಜೆನ್ಜಿಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಬಹಿರಂಗವಾಗಿರೋ ಈ ಹೊತ್ತಲ್ಲಿ ಮುಂದಿನ ಪೀಳಿಗೆ ಕೈತಪ್ಪಿ ಹೋಗದಂತೆ ನೋಡ್ಕೊಳ್ಬೇಕು. ಯಾವುದು ಸರಿ, ಯಾವುದು ತಪ್ಪು, ದೇಶ ಪ್ರೇಮ ಅಂದ್ರೆ ಏನು, ಅಭಿವೃದ್ಧಿ ಅಂದ್ರೆ ಏನು, ಇದೆಲ್ಲವೂ ಅವರಿಗೆ ಅರ್ಥವಾಗುವಂತ ಕೆಲಸಗಳನ್ನ ಮಾಡ್ಬೇಕು. ಅಣ್ಣಾಮಲೈರಂತ ನಾಯಕರು ಮಾತನಾಡಿದ್ರೆ ಆ ಭಾಷಣದಲ್ಲಿ ಎಲ್ಲಾ ರೀತಿಯ ಮಾಹಿತಿ, ಕ್ಲಾರಿಟಿ, ಯುವ ಸಮೂಹವನ್ನ ಸೆಳೆಯೋ ಸಾಮರ್ಥ್ಯ ಎಲ್ಲವೂ ಇರುತ್ತೆ. ಆದ್ರಿಂದ ಅಳೆದು ತೂಗಿ ಟೀಮನ್ನ ರೆಡಿ ಮಾಡ್ತಾ ಇದ್ದಾರೆ ಅನ್ನೋ ಚರ್ಚೆ ನಡೆದಿದೆ. ಒಟ್ನಲ್ಲಿ ಭಾರತದ ಉತ್ತರದಿಂದ ದಕ್ಷಿಣದವರೆಗೆ ಎಲ್ಲಾ ಭಾಗಗಳು ಮುಖ್ಯ, ಎಲ್ಲರೂ ಭಾರತೀಯರೇ, ಯಾವುದೇ ಸ್ಥಳವನ್ನ ಬಿಟ್ಟು ಕೊಡಬಾರದು, ನಮ್ಮ ದೇಶದ ಇಂಚಿಂಚು ಭೂಮಿಯೂ ನಮ್ಮ ಆಸ್ತಿ ಅನ್ನೋ ಮನಸ್ಥಿತಿ ಇರುವವರಿಂದ ಮಾತ್ರ ಎಲ್ಲಾ ರಾಜ್ಯಗಳ, ಎಲ್ಲಾ ಭಾಷೆಗಳ, ಎಲ್ಲಾ ಸಂಸ್ಕೃತಿಗೆ ಗೌರವ ಕೊಡೋದಕ್ಕೆ ಸಾಧ್ಯ ಅನ್ನೋದು ವಾಸ್ತವ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.